ಪಹಲ್ಗಾಮ್ನಲ್ಲಿ ಧರ್ಮ ನೋಡಿದ್ರು, ಚಾಮರಾಜನಗರದಲ್ಲಿ ಜಾತಿ ನೋಡಿದ್ರು. ಇಲ್ಲಿ ಬದಲಾಗಬೇಕಾಗಿರೋದು ಮನುಷ್ಯರು ಮನಸ್ಥಿತಿಯೋ? ಪಹಲ್ಗಾಮ್ನಲ್ಲಿ ಧರ್ಮ ನೋಡಿದ್ರು, ಚಾಮರಾಜನಗರದಲ್ಲಿ ಜಾತಿ ನೋಡಿದ್ರು. ಈ ಎರಡು ಘಟನೆಗಳು ಭಿನ್ನವಾದ್ರೂ ಜನರ ಪ್ರತಿಕ್ರಿಯೆಯಲ್ಲಿ ಮಾತ್ರ ಅಜಗಜಾಂತರ ವ್ಯತ್ಯಾಸ ಕಂಡು ಬರ್ತಿದೆ. ಹಾಗಾದ್ರೆ ಇಲ್ಲಿ ಬದಲಾಗಬೇಕಾಗಿರೋದು ಮನುಷ್ಯರು ಮನಸ್ಥಿತಿಯೋ? ಅಷ್ಟಕ್ಕೂ ಏನಿದು ಚಾಮರಾಜನಗರದಲ್ಲಿನ ಘಟನೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಹಲ್ಗಾಮ್ ಉಗ್ರ ದಾಳಿಯಾದಾಗ ಉಗ್ರರು ಧರ್ಮ ಕೇಳಿ ಕೊಂದ್ರು ಅಂತೇಳಿ ಸಮಸ್ತ ಹಿಂದೂಗಳು ಕೆರಳಿದ್ರು. ಜೊತೆಗೆ ದೇಶಾದ್ಯಂತ ಈ ಘಟನೆಗೆ ವ್ಯಾಪಕ ಖಂಡನೆ ವ್ಯಕ್ತವಾಗಿತ್ತು. ಆನಂತರ Operation Sindhur ಹೆಸರಲ್ಲಿ ಭಾರತ ಸರ್ಕಾರ ಏರ್ ಸ್ಟ್ರೈಕ್ ಮಾಡಿ ಉಗ್ರರ ಹುಟ್ಟಡಗಿಸಿತ್ತು. ಆದ್ರೆ 2 ದಿನದ ಹಿಂದೆ ನಮ್ಮದೇ ರಾಜ್ಯದ ಚಾಮರಾಜನಗರ ತಾಲೂಕಿನ ಹೊಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯೊಂದರಲ್ಲಿ ನಡೆದ ಘಟನೆಗೆ ಅದ್ಯಾಕೆ ಖಂಡನೆ ವ್ಯಕ್ತವಾಗುತ್ತಿಲ್ಲ? ಇಲ್ಲಿನ ಶಾಲೆಯಲ್ಲಿ ಬಿಸಿಯೂಟ ಯೋಜನೆಯ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕವಾದ ಒಂದೇ ಕಾರಣಕ್ಕೆ ವಿದ್ಯಾರ್ಥಿಗಳು ಆಕೆ ಮಾಡಿದ ಆಹಾರ ಸೇವಿಸದೆ ಶಾಲೆ ತೊರೆದಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿತ್ತು. ಅಷ್ಟೇ ಅಲ್ಲ, 2024-25ನೇ ಸಾಲಿನಲ್ಲಿ 22 ವಿದ್ಯಾರ್ಥಿಗಳಿದ್ದ ಈ ಶಾಲೆಯಲ್ಲಿ ಈಗಿರೋದು ಓರ್ವ ವಿದ್ಯಾರ್ಥಿ ಮಾತ್ರ. ಈಗಾಗಲೇ 12 ಮಕ್ಕಳು ಟಿಸಿ ಪಡೆದಿದ್ದಾರೆ. ಉಳಿದ ವಿದ್ಯಾರ್ಥಿಗಳು ಟಿಸಿ ಪಡೆಯಲು ಅರ್ಜಿ ಸಲ್ಲಿಸಿದ್ದಾರೆ ಅನ್ನೋ ಸುದ್ದಿಯೂ ಆಗಿತ್ತು. ಹೀಗಾಗಿ ಶಾಲೆ ವಿದ್ಯಾರ್ಥಿಗಳಲ್ಲಿ ಬಿಕೋ ಎನ್ನುತ್ತಿತ್ತು. ಇಬ್ಬರು ಶಿಕ್ಷಕರು ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಅನ್ನೋ ಸುದ್ದಿಯನ್ನ ನೀವೆಲ್ಲ ಕೇಳಿ ಇರ್ತೀರಾ, ಇಲ್ಲ ಟಿವಿಗಳಲ್ಲಿ ನೋಡಿರ್ತೀರಾ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದ ಗ್ರಾಮದ ಮಲ್ಲಯ್ಯ ಅನ್ನೋರು ಈ ಹಿಂದೆ ಬೇರೆ ಸಮುದಾಯದ ಮಹಿಳೆ ಅಡಿಗೆ ಸಿಬ್ಬಂದಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ರು. ಅದಾದ ಬಳಿಕ ದಲಿತ ಮಹಿಳೆಯೊಬ್ಬರನ್ನ ನೇಮಿಸಲಾಗಿತ್ತು. ಇದರಿಂದ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳಿಸುತ್ತಿಲ್ಲ ಅಂತ ಹೇಳಿದ್ರು.
ಈಗ ನಂಜಮ್ಮವ್ರು ಮೊದಲು ಮಾಡ್ತಿರೋ ಅಲ್ಲ, ಅವ್ರು ಮೊದಲೇ ಮಾಡ್ತಿದ್ದಾರೆ.
ಮದ್ದು ಮಾಡ್ತಿಲ್ಲ ಸರ್ ಅವರು. ಲಿಂಗಾಯತರು ಮಾಡ್ತಿದ್ರು.
ಹಾ,
ಈಗ ಅವರು ಆದಮೇಲೆ ಇವ್ರು ಮಾಡಕ್ಕೆ ಇನ್ನೊಂದು ಒಂದು 2 ತಿಂಗಳಿಂದ ಈಚೆ.
ಯಾವಾಗಿಂದ ಸರ್? ಹಾ, ಓಕೆ.
ಹಾಂ, ಅವರು ಆದಮೇಲೆ ಇವ್ರು ಹಾಕೋದು ಅಷ್ಟೇ ಸರ್.
ಹಾ,
ಅದಕ್ಕೆ ಕಳಿಸ್ತಾ ಇಲ್ಲ ಮಕ್ಕಳನ್ನ.
ಹಾಂ, ಕಳಿಸ್ತಾರೆ ಅಂತಲ್ಲ ಅವ್ರು TC ಇಸ್ಕೊಂಡು ಬೇರೆ ಕಡೆ ಹಾಕ್ತಾರೆ.
ಅಂದ್ರೆ ಇವ್ರು ಅಡುಗೆ ಮಾಡ್ತಾವ್ರೆ ಅಂತ ಕಾರಣಕ್ಕೆ TC.
ಹಾಂ.
ಹಾಗಾದ್ರೆ ಪಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಉಗ್ರರು ಕೊಂದ್ರು ಅಂತ ಕೇಳಿದಾಗ ಕೆರಳಿದ್ದ ಹಿಂದೂಗಳು ಇಲ್ಲಿ ಜಾತಿ ನೋಡಿ ಮಕ್ಕಳನ್ನ ಶಾಲೆ ಬಿಡಿಸುತ್ತಿರೋದಕ್ಕೆ ಅದ್ಯಾಕೆ ರಿಯಾಕ್ಟ್ ಮಾಡುತ್ತಿಲ್ಲ ಅನ್ನೋದು ನಿಜಕ್ಕೂ ವಿಪರ್ಯಾಸ. ಅದರಲ್ಲೂ ಬಿಜೆಪಿ ಮತ್ತು RSS ನಾಯಕರು ಈ ಘಟನೆಯನ್ನ ಅದ್ಯಾಕೆ ಖಂಡಿಸುತ್ತಿಲ್ಲ? ದಲಿತ ಮಹಿಳೆ ಅಂದ್ರೆ ಆಕೆ ಮನುಷ್ಯಳಲ್ವಾ? ಆಕೆಯ ಮೈಯಲ್ಲಿ ರಕ್ತ ಹರಿಯುತ್ತಿಲ್ವಾ? ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಬಿಜೆಪಿ ಭಕ್ತ ಶಿಖಾಮಣಿಗಳು ಈಗ್ಯಾಕೆ ಈ ಘಟನೆಯ ಬಗ್ಗೆ ಬಾಯ್ಬಿಡುತ್ತಿಲ್ಲ? ಆದ್ರೆ ಈ ಘಟನೆಯನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿರೋ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿತ್ತು. ಅಧಿಕಾರಿಗಳು ಮತ್ತು ಮಕ್ಕಳ ಪೋಷಕರ ನಡುವೆ ನಡೆದ ಮಾತುಕತೆಯ ಮೂಲಕ ಈ ಪ್ರಕರಣವನ್ನ ಸುಖಾಂತ್ಯವನ್ನಾಗಿ ಕಾಣಿಸಿದೆ. ಶಾಲೆಯಿಂದ ಬೇರೆ ಶಾಲೆಗೆ ದಾಖಲಾಗಿದ್ದ 8 ಮಕ್ಕಳು ಪುನಃ ಶಾಲೆಗೆ ದಾಖಲಾಗಿದ್ದಾರೆ. ಇತ್ತ ಅಧಿಕಾರಿಗಳು ಮತ್ತು ಶಾಲೆಯ ಮಕ್ಕಳು ಸಾಮೂಹಿಕವಾಗಿ ಕುಳಿತು ದಲಿತ ಮಹಿಳೆ ಸಿದ್ಧಪಡಿಸಿದ ಬಿಸಿಯೂಟವನ್ನು ಸವಿದಿದ್ದಾರೆ ಹಾಗೂ ಗುಣಮಟ್ಟದಲ್ಲಿ ಅಡುಗೆ ಸಿದ್ಧಪಡಿಸುವಂತೆ ಆಕೆಗೆ ಸೂಚಿಸಲಾಗಿದೆ. ಹಾಗಾದ್ರೆ ಈ ಘಟನೆಯಲ್ಲಿ ಗೊತ್ತಾಗುತ್ತಿರೋದಾದ್ರೂ ಏನೋ? ದೇಶದಲ್ಲಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಘೋಷವಾಕ್ಯದಂತೆಯೇ ನಾವೆಲ್ಲ ಜಾತಿಗಳ ಸಂಕೋಲೆಯನ್ನ ಬಿಟ್ಟು ಒಂದಾಗಿ ಬಾಳುತ್ತೇವೆ ಅನ್ನೋ ಸಂಕಲ್ಪವನ್ನ ಎಲ್ಲರೂ ತೊಡಬೇಕಲ್ವಾ? ಇಲ್ಲಿ ಆ ಮಹಿಳೆ ಈ ಮಹಿಳೆ ಅಂತೇಳಿ ಮನುಷ್ಯರನ್ನ ಬದಲಾಯಿಸೋದಲ್ಲ, ಮೊದಲು ಜನರ ಮನಸ್ಥಿತಿಯನ್ನ ಬದಲಾಯಿಸಿಕೊಳ್ಳಬೇಕು. ಇಂಥ ಮನಸ್ಥಿತಿಯ ಪಾಠ ಮಾಡೋಕೆ ಹಿಂದೂಗಳ ಏಕತೆ ಬಗ್ಗೆ ಮಾತನಾಡುವ RSS, Hindu Mahasabha, Hindu Parishad ಮತ್ತು ಹಿಂದೂ ಧಾರ್ಮಿಕ ಮುಖಂಡರುಗಳು ಈ ಘಟನೆಯನ್ನ ಖಂಡಿಸಿ ಎಲ್ಲರನ್ನೂ ಒಗ್ಗೂಡಿಸಲು ಮುಂದಾಗಬೇಕು. ಆದ್ರೆ ಅದು ಯಾಕೆ ಸಾಧ್ಯವಾಗುತ್ತಿಲ್ಲ? ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಘೋಷವಾಕ್ಯ BJP vote ಬ್ಯಾಂಕ್ಗೆ ಮಾತ್ರ ಸೀಮಿತವಾಗಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.